U P I ಪಾವತಿಗಳ ಸಾಲಿನಲ್ಲಿ ಹಿಡಿದ G S T notice. U P I G S ಟಿಯಲ್ಲಿ ಸಿಲುಕಿದ ಒಬ್ಬ ಸಣ್ಣ ವ್ಯಾಪಾರಿಯ ಕಥೆ. ನಾವು ಸರ್ಕಾರದ ಹೊಸ ನಿಯಮಗಳನ್ನು ಆಗಿಂದಾಗ್ಗೆ ತಿಳಿದುಕೊಳ್ಳದೆ ಇದ್ದರೆ ಎಂತಹ ಎಡವಟ್ಟಿಗೆ ಸಿಲುಕಿಕೊಳ್ತೇವೆ ಅನ್ನೋದಕ್ಕೆ ಬಹುಶಃ ಈ ಕಥೆಗಿಂತ ದೊಡ್ಡ ಉದಾಹರಣೆಯೊಂದಿಲ್ಲ ಅಂತ ನನಗನ್ನಿಸ್ತಾ ಇದೆ. ಬೆಂಗಳೂರು ನಗರದ ಹೊರವಲಯದ ಒಂದು ಓರೆಯಲ್ಲಿ ಮಂಜುನಾಥ ಎಂಬ ವ್ಯಕ್ತಿ ತನ್ನ ಸಣ್ಣ ಹೋಟೆಲ್ ನಡೆಸ್ತಾ ಇದ್ದ. ಅಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ಸಾಯಂಕಾಲದ ಚಹಾ ಎಲ್ಲವೂ ಸ್ಥಳೀಯ ಜನತೆಗೆ ನೆಮ್ಮದಿಯ ತಾಣವಾಗಿತ್ತು. ಒಂದೂವರೆ ದಶಕದಿಂದ ತನ್ನ ಹೋಟೆಲ್ ನಿರಂತರವಾಗಿ ಸಾಗುತ್ತಿದ್ದರೂ ಕೂಡ ಮಂಜುನಾಥ ಬೃಹತ್ ಲಾಭದ ಕನಸುಗಳನ್ನು ಎಂದೂ ಕಾಣಲೇ ಇಲ್ಲ. ಅವನು ಬಯಸಿದ್ದು ಸರಳ ಬದುಕು, ದಿನದ ದೌಡ್ಯ ಪೂರೈಸಿದ ಮೇಲಿನ ಒಂದು ನಗು. ಎರಡು ಸಾವಿರದ ಹತ್ತೊಂಬತ್ತರಿಂದ ಮುಂದಾಗಿ ಏನೆಲ್ಲ ಬದಲಾವಣೆಗಳು ಆದವು ಅವುಗಳನ್ನು ಅವನು ಅರ್ಥ ಮಾಡಿಕೊಳ್ಳದೆ ಇವತ್ತು ಬಿಕ್ಕಟ್ಟಿನ ಬಲಿಯಾದ. ಅವನ ಹೋಟೆಲ್ನಲ್ಲಿ ಕ್ಯಾಶ್ ಇಲ್ಲ, ಯು ಪಿ ಐ ಇದೆ ಎಂಬ ಬೋರ್ಡ್ ಎಲ್ಲರ ಗಮನ ಸೆಳೀತಾ ಇತ್ತು. ಆನ್ಲೈನ್ ಪಾವತಿಗಳ ಸುಲಭತೆ, ಗ್ರಾಹಕರಿಗೆ ಅನುಕೂಲ, ಅವನಂಥ ವಹಿವಾಟು ಸಾಗಿಸುವವರಿಗೆ ಸಹಾಯ ಎಂದೇ ಅವನು ನಂಬಿದ್ದ. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳು ಮೊದಲ ವಾರದಲ್ಲಿ ಅವನ ಕೈಗೆ ಒಂದು ಬಂದಂತಹ ಪತ್ರ ಅವನ ವಿಶ್ವಾಸವನ್ನೇ ಬಿರುಕು ಮೂಡಿಸಿತು. ವಾಣಿಜ್ಯ ತೆರಿಗೆ ಇಲಾಖೆ ಜಿ ಎಸ್ ಟಿ ನೋಟಿಸ್. ಈ ನೋಟಿಸ್ ನೋಡಿದ ತಕ್ಷಣ ಮಂಜುನಾಥ ಬೆಚ್ಚಿ ಬಿದ್ದಿದ್ದ. ನಾನು ಯಾವ ದೋಸ್ತಿ ಮಾಡಿದ್ದೇನೋ ಗೊತ್ತಾಗ್ತಾ ಇಲ್ಲ, ಏನಕ್ಕೆ ಈ ನೋಟಿಸ್? ಪತ್ರದಲ್ಲಿ ತಿಳಿಸಿತ್ತು, ಯು ಪಿ ಐ ದತ್ತಾಂಶ ಆಧರಿಸಿ ಅವನ ವಾರ್ಷಿಕ ಪಾವತಿಗಳು ನಲವತ್ತು ಲಕ್ಷವನ್ನು ಮೀರಿವೆ. ಹಾಗಾಗಿ ಅವನು ಜಿ ಎಸ್ ಟಿ ಕಾಯ್ದೆಯಡಿ ನೋಂದಣಿ ಮಾಡಿಸಿಕೊಂಡಿರಬೇಕು ಮತ್ತು ತೆರಿಗೆ ಪಾವತಿಸಿರಬೇಕು. ಅವನ ಹೋಟೆಲ್ನಲ್ಲಿ ಇರುತ್ತಿದ್ದಂತಹ ವಸ್ತುಗಳು ಅಂದರೆ ಇಡ್ಲಿ, ವಡೆ, ದೋಸೆ, ಕೆಲವೊಂದು ತೆರಿಗೆ ವಿನಾಯಿತಿಯಂತಹ ಕ್ಯಾಂಟೀನ್ ಆಹಾರಗಳು, ಪ್ಯಾಕ್ ಮಾಡಿದ ಮಿಕ್ಸಡ್ ಬಿಸ್ಕತ್, ಬ್ರಾಂಡೆಡ್ ಚಿಪ್ಸ್, ಇವು ಜಿ ಎಸ್ ಟಿ ವಿಧಿಸಬಹುದಾದಂಥ ಶ್ರೇಣಿಯ ಸರಕುಗಳು. ಪ್ಯಾಕ್ಡ್ ನೈಟ್ರೋ ಕಾಫಿ, ಹೊಸದಾಗಿ ಬಂದಂತಹ ಈ ಐಟಮ್ ಶೇಕಡ ಹದಿನೆಂಟು ಪರ್ಸೆಂಟ್ ತೆರಿಗೆಯ ವ್ಯಾಪ್ತಿಗೆ ಬರುವಂತಹುದು. ಮಂಜುನಾಥನಿಗೆ ಇವೆಲ್ಲ ಗೊತ್ತೇ ಇರಲಿಲ್ಲ. ಯಾವಾಗಲೂ ಅವನು ಹಂಚುವಿಕೆ ನಡೆಸಿದ್ದದ್ದೇ ನಗದು ಅಥವಾ ಯು ಪಿ ಐ. ಆದರೆ ಯು ಪಿ ಐ ಪಾವತಿಗಳು ಮಾತ್ರ ಸರ್ಕಾರದ ದೃಷ್ಟಿಯಲ್ಲಿ ಇದ್ದವು.
ಅಯ್ಯೋ, ಈ ಪಾವತಿಗಳು ನಿಜಕ್ಕೂ ನಲವತ್ತು ಲಕ್ಷ ಮೀರಿತ್ತಾ? ಹೌದು. ಯು ಪಿ ಐ ಆಧಾರಿತ ವಹಿವಾಟುಗಳ ಬಗ್ಗೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ರಾಜ್ಯ ತೆರಿಗೆ ಇಲಾಖೆಗೆ ಲಭ್ಯವಿದ್ದ ದತ್ತಾಂಶದ ಆಧಾರದ ಮೇಲೆ ಮಂಜುನಾಥನಂತಹ ಅನೇಕರು ಪ್ರತಿ ವರ್ಷ ನಲವತ್ತು ಲಕ್ಷಕ್ಕೂ ಹೆಚ್ಚು ವಹಿವಾಟು ನಡೆಸಿದ್ದಾರೆ ಎಂದು ಕಾಣಿಸಿಕೊಂಡಿದೆ. ಜಿ ಎಸ್ ಟಿ ಕಾಯ್ದೆಯ ಪ್ರಕಾರ ಏನು ಹೇಳಲಾಗಿದೆ ಅಂದರೆ, ಜುಲೈ ಒಂದು ಎರಡು ಸಾವಿರದ ಹದಿನೇಳರಿಂದ ಜಾರಿಗೆ ಬಂದ ಜಿ ಎಸ್ ಟಿ ಕಾಯ್ದೆ ಪ್ರಕಾರ ಯಾರಾದರೂ ವರ್ಷಕ್ಕೆ ನಲವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸರಕು ಅಥವಾ ಇಪ್ಪತ್ತು ಲಕ್ಷ ಮೌಲ್ಯದ ಸೇವೆ ಪೂರೈಕೆ ಮಾಡಿದರೆ ಅವರು ಜಿ ಎಸ್ ಟಿ ದಾಖಲೆ ಮಾಡಿಸಿ ಸಮಯಕ್ಕೆ ಸರಿಯಾಗಿ ತೆರಿಗೆ ಪಾವತಿ ಮಾಡಬೇಕೆಂಬುದು ಕಡ್ಡಾಯ. ಈಗ ಮಂಜುನಾಥ ಪರಿತಪಿಸ್ತಾನೆ, ನಾನು ಬದ್ಧತೆಗೆ ಒಳಗೊಂಡವನು, ನಿಯಮ ಬಿಟ್ಟು ನಾನೇನು ಮಾಡಿಲ್ಲ, ಆದರೆ ನನ್ನ ಲೆಕ್ಕ ಪುಸ್ತಕವಿಲ್ಲ, ನನಗೆ ನಗದು ದಾಖಲೆ ಇಲ್ಲ. ಈಗ ಇದು ಎಂತಹ ಸಂಕಷ್ಟ! ಅವನಂತಹ ಸಾವಿರಾರು ಸಣ್ಣ ವ್ಯಾಪಾರಿಗಳು ಈಗ ಈ ನೋಟಿಸ್ಗಳಿಂದ ಸಂಕೋಚ, ಗೊಂದಲ, ಆತಂಕದಲ್ಲಿ ಬೀಳ್ತಾ ಇದ್ದಾರೆ. ಕೆಲವರು ಇಂತಹ ಸಮಯದಲ್ಲಿ ತಮ್ಮ ವ್ಯಾಪಾರವನ್ನು ಸ್ಥಗಿತಗೊಳಿಸ್ತಾ ಇದ್ದಾರೆ. ಉಳಿದವರು ನೋಂದಾವಣಿ ಮಾಡಿಕೊಳ್ಳಲು ಪಣ ತೊಡ್ತಾ ಇದ್ದಾರೆ. ಈ ಕತೆ ಏಕೆ ಮುಖ್ಯ ಅಂದರೆ, ಇದು ಕೇವಲ ಮಂಜುನಾಥನ ಕಥೆಯಲ್ಲ, ಇದು ಮಿಲಿಯನ್ಗಳಷ್ಟು ಸಣ್ಣ ವ್ಯಾಪಾರಿಗಳ ಕತೆ. ಅವರ ಆರ್ಥಿಕ ಅಜ್ಞಾನದ ಬದಲಾವಣೆಯ ಆತಂಕದ ಮತ್ತು ಪಾರದರ್ಶಕದ ವಹಿವಾಟಿನ ಸವಾಲಿನ ಕತೆ. ಸರ್ಕಾರ ಪ್ರಾಮಾಣಿಕತೆಗಾಗಿ ಮುನ್ನಡೆದುಕೊಳ್ಳುವ ಈ ಡಿಜಿಟಲ್ ಕ್ರಮದ ನಡುವೆ ಸಾಮಾನ್ಯ ವ್ಯವಹಾರಿಗಳಿಗೆ ಮಾರ್ಗದರ್ಶನ ನೀಡುವುದು ಇಂದಿನ ಅಗತ್ಯ. ಮಂಜುನಾಥ ಈಗ ಹೊಸ ನಿರ್ಧಾರವನ್ನು ಮಾಡಿದ್ದಾನೆ. ಅವನು ಈಗ ಜಿ ಎಸ್ ಟಿ ನೋಂದಣಿ ಮಾಡಿಕೊಳ್ಳುತ್ತಾನೆ, ಲೆಕ್ಕ ಪುಸ್ತಕ ಉಳಿಸಿಕೊಳ್ತಾನೆ, ಯು ಪಿ ಐ ಜೊತೆಗೂಡಿ ನಗದುನಲ್ಲಿಯೂ ಪಾವತಿಗಳನ್ನು ದಾಖಲಿಸ್ತಾನೆ. ಅವನು ಹೌದು, ಇನ್ನೂ ಹೆಚ್ಚು ನಿರ್ವಹಣೆ ಬೇಕು, ಆದರೆ ನಿಶ್ಚಿತತೆ ಇದೆ, ಭಯ ಇಲ್ಲ. ಅವನು ತನ್ನ ಬಾಳಿಗೆ ಹೊಣೆಯಾಗಿದ್ದಾನೆ. ಇದು ಅವನ ಹೋರಾಟದ ಹೊಸ ಪಾಠ. ಇದು ಅಂತ್ಯ ಅಲ್ಲ, ಆರಂಭ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇವತ್ತಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.